ಪ್ರಿಯ ವೀಕ್ಷಕರೇ, ಒಂದು ವೇಳೆ ಪ್ರಕೃತಿ ತನ್ನ ನಿಜವಾದ ರೂಪವನ್ನು ತೋರಿಸಿದರೆ ಈ ಭೂಮಂಡಲವೇ ನಡುಗುತ್ತೆ. ಇಂತಹ ಒಂದು ಘಟನೆಯೇ ಫ್ಲೈಟ್ ಫೈವ್ ಸೆವೆನ್ ಒನ್ ವಿಷಯದಲ್ಲಿ ನಡೆದಿದೆ. ಈ ವಿಮಾನ ಸಾವಿರಾರು ಅಡಿಗಳಷ್ಟು ಎತ್ತರದಲ್ಲಿರುವ ಒಂದು ಮಂಜಿನ ಪರ್ವತದ ಮೇಲೆ ಕ್ರಶ್ ಆಗುತ್ತದೆ. ಈ ವಿಮಾನದಲ್ಲಿ ಕ್ರಶ್ನಲ್ಲಿ ಬದುಕುಳಿದ ಪ್ರಯಾಣಿಕರು ತಮ್ಮನ್ನು ತಾವೇ ಕಾಪಾಡಿಕೊಳ್ಳಲು ಅವರ ಹತ್ತಿರ ಕೇವಲ ಒಂದೇ ದಾರಿ ಇತ್ತು. ಅದೇ ಅವರ ಸ್ವಂತ ಕುಟುಂಬ ಸದಸ್ಯರು ಮತ್ತು ಸ್ನೇಹಿತರ ಮಾಂಸವನ್ನು ತಿನ್ನುವುದು. ಹೌದು, ಇದು ಫ್ಲೈಟ್ ಫೈವ್ ಸೆವೆನ್ ವಿಮಾನದ ಕತೆ. ಇದನ್ನು ನೀವು ಪ್ರಪಂಚದ ಅತಿ ದೊಡ್ಡ ಪವಾಡ ಎಂದು ಕರೆಯಬಹುದು ಅಥವಾ ಮಾನವನ ಇತಿಹಾಸದಲ್ಲಿ ಅತಿ ದೊಡ್ಡ ಕೃತಕ ಎಂದುಕೊಳ್ಳಿ. ಆದರೆ ಈ ಕಥೆಯನ್ನು ಕೇಳಿದರೆ ಖಂಡಿತ ನಿಮ್ಮ ಆತ್ಮವು ನಡುಗುತ್ತದೆ. ಪ್ರಿಯ ವೀಕ್ಷಕರೇ, ಈ ಕತೆ ಪ್ರಾರಂಭವಾಗುತ್ತದೆ ಹನ್ನೆರಡು ಅಕ್ಟೋಬರ್ ಸಾವಿರದ ಒಂಬೈನೂರ ಎಪ್ಪತ್ತೆರಡರಂದು. ಸೌತ್ ಅಮೆರಿಕದ ಉರುಗ್ವೆ ದೇಶದಿಂದ ಒಂದು ಚಾರ್ಟರ್ಡ್ ಫ್ಲೈಟ್ ಹಾರುತ್ತೆ. ಚಿಲ್ಲಿ ದೇಶದ ರಾಜಧಾನಿಯಾಗಿರುವ ಸ್ಯಾಂಟಿಯಾಗೊಗೆ ಹೋಗಬೇಕಾಗುತ್ತದೆ. ಈ ವಿಮಾನದಲ್ಲಿ ರಗ್ಬಿ ಪ್ಲೇಯರ್ಗಳು ಮತ್ತು ಅವರ ಮ್ಯಾಚ್ ನೋಡಲು ಹೋಗುತ್ತಿರುವ ಕುಟುಂಬದ ಸದಸ್ಯರು ಮತ್ತು ಸ್ನೇಹಿತರು ಒಟ್ಟಾರೆ ಸೇರಿ ನಲವತ್ತೈದು ಪ್ಯಾಸೆಂಜರ್ಗಳು ಇರುತ್ತಾರೆ. ಇವರಲ್ಲಿ ಒಂಬತ್ತು ಜನ ಕ್ರೂ ಸ್ಟಾಫ್ ಕೂಡ ಇದ್ದಾರೆ. ಈ ವಿಮಾನ ಮೂರು ತಾಸುಗಳಲ್ಲಿ ತನ್ನ ಡೆಸ್ಟಿನೇಷನ್ ಸೇರಬೇಕಾಗಿದೆ. ಆದರೆ ಮಾರ್ಗ ಮಧ್ಯದಲ್ಲಿ ಈ ವಿಮಾನ ಆಂಡೀಸ್ ಪರ್ವತವನ್ನು ದಾಟಬೇಕು. ಅಂದರೆ ದುರದೃಷ್ಟ ಏನು ಎಂದರೆ ಪ್ರಯಾಣಿಸಲು ಪ್ರಾರಂಭಿಸಿದ ಸ್ವಲ್ಪ ಹೊತ್ತಿಗೆ ವಾತಾವರಣ ಭಯಂಕರವಾಗಿ ಬದಲಾಗುತ್ತದೆ. ಇದರಿಂದ ಆ ಫ್ಲೈಟ್ನ ಅರ್ಜೆಂಟೀನಾದ ಮೆಂಡೋಜಾ ಸಿಟಿಯಲ್ಲಿ ಲ್ಯಾಂಡ್ ಮಾಡುತ್ತಾರೆ. ಆ ರಾತ್ರಿ ಪೂರ್ತಿ ಆ ಫ್ಲೈಟ್ ಅಲ್ಲೇ ಇರುತ್ತೆ. ನೆಕ್ಸ್ಟ್ ಡೇ ಅಂದರೆ ಅಕ್ಟೋಬರ್ ಹದಿಮೂರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಂದು ಆ ಫ್ಲೈಟ್ ಟೇಕ್ ಆಫ್ ಆಗೋಕೆ ಸಿದ್ಧವಾಗುತ್ತದೆ. ಆದರೆ ಈಗಲೂ ಕೂಡ ವಾತಾವರಣ ಅವರಿಗೆ ಅನುಕೂಲಕರವಾಗಿ ಇರುವುದಿಲ್ಲ. ಆದರೆ ಆ ಫ್ಲೈಟ್ನ ನಡೆಸುತ್ತಿರುವ ಪೈಲಟ್ ಈ ಮಾರ್ಗದ ಮೂಲಕ ಆಗಲೇ ಇಪ್ಪತ್ತೊಂಬತ್ತು ಬಾರಿ ವಿಮಾನವನ್ನು ನಡೆಸಿರುತ್ತಾರೆ. ಆದ್ದರಿಂದ ಆಂಡೀಸ್ ಪರ್ವತವನ್ನು ಹೇಗೆ ದಾಟಬೇಕು ಎಂಬುದು ಚೆನ್ನಾಗಿ ಗೊತ್ತು. ಇದರಿಂದ ಅಕ್ಟೋಬರ್ ಹದಿಮೂರು ಎರಡು ಗಂಟೆ ನಿಮಿಷಗಳಿಗೆ ಫ್ಲೈಟ್ನ ಹಾರುತ್ತೆ. ಸೊ ಇಲ್ಲಿಂದ ಅವರ ಡೆಸ್ಟಿನೇಷನ್ ಸೇರಿಕೊಳ್ಳಕ್ಕೆ ಕೇವಲ ಒಂದು ಗಂಟೆ ಮಾತ್ರವೇ ಇತ್ತು. ಸೊ ಈಗ ಈ ವಿಮಾನ ಹದಿನೆಂಟು ಸಾವಿರ ಅಡಿಗಳಷ್ಟು ಎತ್ತರದಲ್ಲಿ ಹಾರುತ್ತಾ ಆಂಡೀಸ್ ಪರ್ವತಗಳನ್ನು ಒಂದೊಂದಾಗಿ ನಿಧಾನವಾಗಿ ದಾಟುತ್ತಾ ಮುಂದೆ ಹೋಗುತ್ತಿದೆ. ಆದರೆ ಮುಂದೆ ಹೋಗುತ್ತಿದ್ದಂತೆ ವಾತಾವರಣ ಇನ್ನೂ ತೀವ್ರವಾಗಿ ಬದಲಾಗುತ್ತೆ. ಇದರಿಂದ ಆ ದಟ್ಟವಾದ ಮೋಡಗಳಲ್ಲಿ ಪೈಲಟ್ಗೆ ಏನೂ ಕಾಣಿಸುವುದಿಲ್ಲ. ವಾತಾವರಣ ಸರಿ ಇದ್ದಿದ್ದರೆ ಪೈಲಟ್ ಅಂದಾಜು ಮಾಡುತ್ತಿದ್ದ ಫ್ಲೈಟ್ ಎಲ್ಲಿದೆ ಅಂತ. ಆದರೆ ಈಗ ಫ್ಲೈಟ್ ಪ್ಲೇನನ್ನ ಇನ್ಸ್ಟ್ರೂಮೆಂಟ್ ಮೇಲೆ ಡಿಪೆಂಡ್ ಇದ್ದಾನೆ. ಸರಿಯಾಗಿ ಒಂದು ಗಂಟೆಗಳ ನಂತರ ಅಂಟಿಸ್ ಪರ್ವತಗಳನ್ನು ದಾಟಿದೀವಿ ಅಂತ ಅನಿಸಿ ಸ್ಯಾಂಟಿಯಾಗೋದಲ್ಲಿರುವ ಏರ್ಪೋರ್ಟ್ದಲ್ಲಿ ಲ್ಯಾಂಡಿಂಗ್ಗೋಸ್ಕರ ಎ ಟಿ ಸಿ ಅವರನ್ನು ಪರ್ಮಿಷನ್ ಕೇಳುತ್ತಾನೆ. ಆಗ ಎ ಟಿ ಸಿ ಅವರು ನೀವು ಅಂಟಿಸ್ ಪರ್ವತವನ್ನು ದಾಟಿದ್ದೀರಾ ಎಂದು ಕೇಳುತ್ತಾರೆ. ಇದಕ್ಕೆ ಪೈಲಟ್ ದಾಟಿದ್ದೀವಿ ಎಂದು ಹೇಳುತ್ತಾರೆ. ಇದರಿಂದ ಎ ಟಿ ಸಿ ಲ್ಯಾಂಡ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟು ಫ್ಲೈಟ್ನ ಹನ್ನೊಂದು ಸಾವಿರದ ಐನೂರು ಅಡಿಗಳ ಆಲ್ಟಿಟ್ಯೂಡ್ಗೆ ತೆಗೆದುಕೊಂಡು ಬನ್ನಿ ಎಂದು ಹೇಳುತ್ತಾರೆ. ಮೂರು ಗಂಟೆ ಇಪ್ಪತ್ತೊಂದು ನಿಮಿಷ ಪೈಲಟ್ ನಿಧಾನವಾಗಿ ವಿಮಾನದ ಎತ್ತರವನ್ನು ಕಡಿಮೆ ಮಾಡೋಕ್ಕೆ ಪ್ರಾರಂಭಿಸುತ್ತಾರೆ. ಈ ರೀತಿ ವಿಮಾನವನ್ನು ಕೆಳಗೆ ಬಡುವ ಬರುವ ಸಮಯದಲ್ಲಿ ಅವರಿಗೆ ಸಡನ್ನಾಗಿ ಅಂಟಿಸ್ ಪರ್ವತಗಳು ಹತ್ತಿರ ಬಂದಿರುವ ಹಾಗೆ ಕಾಣಿಸುತ್ತದೆ. ಇದರಿಂದ ಟೆನ್ಷನ್ನಲ್ಲಿ ವಿಮಾನವನ್ನು ಎತ್ತರಕ್ಕೆ ಕೊಂಡೊಯ್ಯಲು ಪ್ರಯತ್ನಿಸುತ್ತಾರೆ. ಆದರೆ ಅಷ್ಟೊತ್ತಿಗೆ ತುಂಬ ಸಮಯವಾಗಿರುತ್ತದೆ. ಈ ರೀತಿಯಾಗಿ ವಿಮಾನವನ್ನು ಮೇಲೆತ್ತುವ ಪ್ರಯತ್ನದಲ್ಲಿ ವಿಮಾನದ ಹಿಂದಿನ ಭಾಗ ಅಂಟಿಸ್ ಪರ್ವತಕ್ಕೆ ಗುದ್ದಿಕೊಂಡು ಮುರಿದು ಹೋಗಿ ಬೀಳುತ್ತದೆ. ವಿಮಾನದಿಂದ ಬೇರೆ ಆಗುತ್ತದೆ. ವಿಮಾನದ ಹಿಂದಿನ ಭಾಗ ಮುರಿದು ಹೋಗುವುದರಿಂದ ಒಳಗೆ ಇರುವ ಸೀಟುಗಳು ಪ್ಯಾಸೆಂಜರ್ಗಳ ಜೊತೆಗೆ ಗಾಳಿಯಲ್ಲಿ ಹಾರಿ ಮೂರು ಜನ ಪ್ಯಾಸೆಂಜರ್ ಸತ್ತು ಹೋಗುತ್ತಾರೆ. ಇನ್ನು ಸ್ವಲ್ಪ ಹೊತ್ತಿಗೆ ವಿಮಾನದ ರೈಟ್ ವಿಂಗ್ ಕೂಡ ಮುರಿದು ಹೋಗುತ್ತದೆ. ಇದರಿಂದ ವಿಮಾನದ ಬ್ಯಾಲೆನ್ಸ್ ತಪ್ಪಿ ಲೆಫ್ಟ್ ವಿಂಗ್ ಕೂಡ ಮುರಿದು ಹೋಗಿ ಬಿಡುತ್ತೆ. ಈಗ ಕೇವಲ ವಿಮಾನದ ಮುಂದಿನ ಭಾಗ ಮಾತ್ರ ಉಳಿಯುತ್ತದೆ. ಸೊ ಗಂಟೆಗೆ ಮುನ್ನೂರ ಐವತ್ತು ಕಿಲೋಮೀಟರ್ ವೇಗದಿಂದ ವಿಮಾನದ ಮುಂದಿನ ಭಾಗ ಕೆಳಗಡೆ ಇರುವ ಗ್ಲಾಸಸ್ನ ಗುದ್ದಿಕೊಳ್ಳುತ್ತೆ. ಈ ರೀತಿ ವಿಮಾನ ಪೂರ್ತಿಯಾಗಿ ನಾಶವಾಗಿ ಬಿಡುತ್ತೆ. ಪೈಲಟ್ಗಳು ಸತ್ತು ಹೋಗಿಬಿಡುತ್ತಾರೆ. ನಲವತ್ತೈದು ಪ್ಯಾಸೆಂಜರ್ಗಳಲ್ಲಿ ಹನ್ನೆರಡು ಜನ ಪ್ಯಾಸೆಂಜರ್ಗಳು ಸತ್ತು ಹೋಗುತ್ತಾರೆ. ಇನ್ನು ಮೂವತ್ತ್ಮೂರು ಜನ ಪ್ಯಾಸೆಂಜರ್ಗಳು ಜೀವಂತದಿಂದ ಇರುತ್ತಾರೆ. ಆದರೆ ಆ ಮೂವತ್ತ್ಮೂರು ಜನರಲ್ಲಿ ಬಹಳಷ್ಟು ಜನ ಗಂಭೀರವಾಗಿ ಗಾಯಗೊಳ್ಳುತ್ತಾರೆ. ಅವರು ಎಲ್ಲಿದ್ದಾರೆ ಎಂದು ಅವರಿಗೆ ಗೊತ್ತಿರುವುದಿಲ್ಲ. ಈ ವಿಮಾನ ಭೂಮಿಯಿಂದ ಮೂರು ಸಾವಿರದ ಐನೂರ ಎಪ್ಪತ್ತೊಂದು ಮೀಟರ್ಗಳಷ್ಟು ಎತ್ತರದಲ್ಲಿ ಅಂಟಿಸ್ ಪರ್ವತಗಳಲ್ಲಿ ಯಾವುದೋ ಒಂದು ಪರ್ವತದ ಮೇಲೆ ಕ್ರಶ್ ಆಗಿರುತ್ತೆ. ಅವರು ಅಲ್ಲಿಂದ ಜೀವಂತವಾಗಿ ಹೊರಗಡೆ ಬೀಳುತ್ತಾರೋ ಇಲ್ಲ ಎಂಬುದು ಯಾರಿಗೂ ಗೊತ್ತಿಲ್ಲ. ಈ ಘಟನೆ ಸೂರ್ಯಾಸ್ತ ಸಮಯದಲ್ಲಿ ನಡೆದಿರುವುದರಿಂದ ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಕತ್ತಲಾಗುತ್ತದೆ. ಇದರಿಂದ ರೆಸ್ಕ್ಯೂ ಟೀಮ್ನ ಹತ್ತಿರ ಸರ್ಚ್ ಆಪರೇಷನ್ ನಡೆಸೋಕೆ ಜಾಸ್ತಿ ಸಮಯ ಕೂಡ ಇಲ್ಲ. ಒಂದು ವೇಳೆ ರೆಸ್ಕ್ಯೂ ಟೀಮ್ ಇವರನ್ನು ಕಂಡು ಹಿಡಿಯದೇ ಇದ್ದರೆ ರಾತ್ರಿ ಪೂರ್ತಿ ಈ ಪರ್ವತಗಳಲ್ಲಿ ಇರುವ ಭಯಂಕರ ಚಳಿಯಲ್ಲಿ ಬದುಕುಳಿಯುವುದು ಕೂಡ ಅಸಾಧ್ಯವಾಗಬಹುದು. ಏಕೆಂದರೆ ರಾತ್ರಿ ಸಮಯದಲ್ಲಿ ಈ ಜಾಗದಲ್ಲಿ ಟೆಂಪ್ರೇಚರ್ ಮೈನಸ್ ಮೂವತ್ತು ಡಿಗ್ರಿ ಸೆಲ್ಸಿಯಸ್ಗೆ ಬಂದು ಬಿಡುತ್ತದೆ. ಆದ್ದರಿಂದ ಶಿರಬಿಗಳಿಂದ ನಾಲ್ಕು ರೆಸ್ಕ್ಯೂ ಹೆಲಿಕಾಪ್ಟರ್ಗಳನ್ನು ಕಳಿಸುತ್ತಾರೆ. ಈ ನಾಲ್ಕು ಹೆಲಿಕಾಪ್ಟರ್ಗಳಿಂದ ಪರ್ವತಗಳ ಮೇಲೆ ಹುಡುಕಲು ಶುರು ಮಾಡುತ್ತಾರೆ. ಆದರೆ ಅವರಿಗೆ ಏನೂ ಕಾಣಿಸುವುದಿಲ್ಲ. ಏಕೆಂದರೆ ಪ್ಲೇನ್ ಕ್ರ್ಯಾಶ್ ಆಗಿರುವ ಪ್ರಾಂತ್ಯವು ಬಿಳಿಯಾದ ಮಂಜಿನಿಂದ ಕೂಡಿರುತ್ತದೆ ಮತ್ತು ವಿಮಾನವು ಕೂಡ ಬಿಳಿ ಬಣ್ಣದಿಂದ ಇರುವುದರಿಂದ ಆ ಬಿಳಿಯಾದ ಮಂಜಿನಲ್ಲಿ ಆ ವಿಮಾನವನ್ನು ಕಂಡುಕೊಳ್ಳುವುದು ತುಂಬ ಕಷ್ಟವಾಗಿರುತ್ತದೆ. ಸೊ ಹುಡುಕುತ್ತಾ ಇದ್ದಂತೆ ಕತ್ತಲಾಗಿ ಬಿಡುತ್ತೆ. ರೆಸ್ಕ್ಯೂ ಆಪರೇಷನ್ನ ನಿಲ್ಲಿಸಿಬಿಡುತ್ತಾರೆ.
ಬದುಕುಳಿದಿರುವ ಪ್ಯಾಸೆಂಜರ್ಗಳು ಕೇವಲ ಈ ಒಂದು ರಾತ್ರಿ ಕಳೆದರೆ ಸಾಕು, ನಾಳೆ ರೆಸ್ಕ್ಯೂ ಟೀಮ್ ಬಂದು ಅವರನ್ನು ಕಾಪಾಡುತ್ತೆ ಎಂದು ಆತ್ಮವಿಶ್ವಾಸದಿಂದ ಕಾಯುತ್ತಿರುತ್ತಾರೆ. ಕ್ರಶ್ ಆಗಿರುವ ವಿಮಾನವನ್ನು ಪ್ಯಾಸೆಂಜರ್ಗಳು ಶೆಲ್ಟರ್ ಆಗಿ ಮಾಡಿಕೊಂಡು ಆ ರಾತ್ರಿ ಅಲ್ಲೇ ಕಳೆಯುತ್ತಾರೆ. ಆದರೆ ಅವರಲ್ಲಿ ಐದು ಜನ ಪ್ಯಾಸೆಂಜರ್ಗಳು ಈ ಚಳಿಯನ್ನು ತಡೆದುಕೊಳ್ಳಲಾಗದೆ ಸತ್ತು ಹೋಗುತ್ತಾರೆ. ಈಗ ಕೇವಲ ಇಪ್ಪತ್ತೆಂಟು ಜನ ಮಾತ್ರ ಉಳಿದಿರುತ್ತಾರೆ. ನೆಕ್ಸ್ಟ್ ಡೇ ಬೆಳಗ್ಗೆ ರೆಸ್ಕ್ಯೂ ಸರ್ಚ್ ಆಪರೇಷನ್ ಶುರುವಾಗುತ್ತದೆ. ಅವರ ಹತ್ತಿರ ಕೇವಲ ಎರಡು ಆಪ್ಷನ್ ಮಾತ್ರ ಉಳಿದಿದೆ. ಒಂದು, ಸಾವು ಬರುವವರೆಗೂ ಕಾಯಬೇಕು. ಎರಡನೇದು, ಈ ಕಷ್ಟವಾದ ಪರಿಸ್ಥಿತಿ ಎದುರಿಸಿ ಜೀವಂತವಾಗಿ ಹೊರಗೆ ಬರುವುದು. ಸೀಟು ಕವರ್ಗಳು ಕಾಲಿಗೆ ಕಟ್ಟಿಕೊಂಡು ಮಂಜಿನಲ್ಲಿ ಓಡಾಡುತ್ತಿದ್ದರು. ಇಲ್ಲಿ ಎಲ್ಲದಕ್ಕಿಂತ ಮುಖ್ಯವಾದ ಸಮಸ್ಯೆ ಎಂದರೆ ಆಹಾರ. ಇವರಿಗೆ ಜೀವಂತವಾಗಿ ಇರುವುದಕ್ಕೆ ಇದ್ದ ಒಂದು ಆಪ್ಷನ್ ಅದು ಸತ್ತು ಹೋಗಿರುವ ಅವರ ಸಂಬಂಧಿಕರು ಮತ್ತು ಸ್ನೇಹಿತರ ಮಾಂಸ ತಿನ್ನಬೇಕು ಅಂದುಕೊಳ್ಳುತ್ತಾರೆ. ಈ ತೀರ್ಮಾನ ತೆಗೆದುಕೊಳ್ಳುವುದು ಅವರಿಗೆ ಕೂಡ ಅಷ್ಟು ಸುಲಭವಾಗಿರಲಿಲ್ಲ. ಆದರೆ ಅವರಿಗೆ ಅದನ್ನು ಬಿಟ್ಟರೆ ಬೇರೆ ಮಾರ್ಗ ಇಲ್ಲ. ಈ ರೀತಿ ದಿನಗಳು ಕಳೆಯುತ್ತಾ ಇದ್ದಾವೆ. ಆದರೆ ಕ್ರಾಶ್ ನಡೆದು ಹದಿನಾರು ದಿನಗಳ ನಂತರ, ಅಂದರೆ ಅಕ್ಟೋಬರ್ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, ವಿಧಿ ಇವರನ್ನು ಇನ್ನೊಂದು ಭಯಂಕರ ಪರಿಸ್ಥಿತಿಗೆ ಗುರಿ ಮಾಡುತ್ತೆ. ಅವರು ಆ ದಿನ ರಾತ್ರಿ ಮಲಗಿದಾಗ ಪರ್ವತ ಮಂಜು ಗುಡ್ಡೆ ಮುರಿದು ಅವರು ಇರೋ ಕಡೆ ವೇಗವಾಗಿ ಬರುತ್ತೆ. ಅವರ ವಿಮಾನ ಪೂರ್ತಿಯಾಗಿ ಮುಚ್ಚಿ ಹೋಗುತ್ತೆ. ವಿಮಾನದಲ್ಲಿರುವ ಪ್ಯಾಸೆಂಜರ್ಗಳಿಗೆ ಅಲ್ಲಿ ಆಕ್ಸಿಜನ್ ಸಿಗಲ್ಲ. ಈ ರೀತಿ ಆಕ್ಸಿಜನ್ ಸಿಗದೆ ಮತ್ತೆ ಎಂಟು ಜನ ತಮ್ಮ ಪ್ರಾಣ ಕಳೆದುಕೊಳ್ಳುತ್ತಾರೆ. ಈಗ ಕೇವಲ ಹತ್ತೊಂಬತ್ತು ಜನ ಮಾತ್ರ ಜೀವಂತವಾಗಿದ್ದಾರೆ. ಅವರು ಕೂಡ ಮಂಜಿನಲ್ಲಿ ಸಿಕ್ಕಿ ಹಾಕಿಕೊಂಡರೆ ಮಂಜಿನಿಂದ ಹೊರಗೆ ಬರುವುದಕ್ಕೆ ದಿನ ಮೂರು ದಿನ ಸಮಯ ಹಿಡಿಯುತ್ತೆ. ಆದ್ದರಿಂದ ಈ ರೀತಿ ಇಲ್ಲೇ ಇದ್ದರೆ ಯಾವ ರೀತಿ ಆದರೂ ತಮ್ಮ ಪ್ರಾಣಗಳು ಹೋಗುತ್ತೆ ಎಂದು ಅರ್ಥವಾಗುತ್ತದೆ. ಈ ರೀತಿ ಆಗಬಾರದು ಅಂದರೆ ಈ ಪರ್ವತವನ್ನು ದಾಟಿ ಹೊರಗಡೆ ಹೋಗಿ ಸಹಾಯಕ್ಕೆ ನೋಡುವುದು ಎಂದು ಭಾವಿಸುತ್ತಾರೆ. ಇವರಲ್ಲಿ ಬಹಳಷ್ಟು ಜನ ಗಂಭೀರವಾಗಿ ಗಾಯಗೊಂಡರೇ ಇದ್ದಾರೆ. ಅವರಲ್ಲಿ ಕೇವಲ ಮೂರು ಜನ ಮಾತ್ರ ಕಡಿಮೆ ಗಾಯಗಳಿಂದ ಇರುತ್ತಾರೆ. ಇದೇ ಕಾರಣ ಆ ಮೂರು ಜನ ಆ ಪರ್ವತವನ್ನು ದಾಟಿ ಯಾವುದಾದರೂ ಸಹಾಯ ತರಬೇಕೆಂದು ತೀರ್ಮಾನಿಸಿಕೊಳ್ಳುತ್ತಾರೆ. ಸತ್ತು ಹೋಗಿರುವ ದೇಹದಿಂದ ಬೇಕಾಗಿರುವ ಮಾಂಸ ತೆಗೆದುಕೊಳ್ಳುತ್ತಾರೆ. ರಕ್ಷಣೆಗಾಗಿ ಎಲ್ಲರಿಗಿಂತ ದಪ್ಪ ಇರುವ ಬಟ್ಟೆಗಳು ಈ ಮೂರು ಜನಕ್ಕೆ ನೀಡುತ್ತಾರೆ. ಕ್ರಾಶ್ ನಡೆದ ಮೂವತ್ತ್ಮೂರು ದಿನಗಳ ನಂತರ, ಅಂದರೆ ನವೆಂಬರ್ ಹದಿನೈದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಂದು ಮೂರು ಜನ ಸಹಾಯಕ್ಕೆ ಪ್ರಯಾಣ ಹೊರಡುತ್ತಾರೆ. ಈ ರೀತಿ ಪ್ರಯಾಣಿಸುತ್ತಿರುವಾಗ ವಿಮಾನದ ಹಿಂದಿನ ಭಾಗ ಕಾಣಿಸಿಕೊಳ್ಳುತ್ತೆ. ಅವರು ಅದರ ಹತ್ತಿರ ಹೋದಾಗ ತಿನ್ನಕ್ಕೆ ಬಹಳಷ್ಟು ಪದಾರ್ಥಗಳು ಸಿಗುತ್ತವೆ. ಅದರಿಂದ ಆ ರಾತ್ರಿ ಅಲ್ಲೇ ಇರಬೇಕು ಅಂದುಕೊಳ್ಳುತ್ತಾರೆ. ಅಷ್ಟೇ ಅಲ್ಲ, ಆ ವಿಮಾನದ ಹಿಂದಿನ ಭಾಗದಲ್ಲಿ ಒಂದು ಬ್ಯಾಟರಿ ಕೂಡ ಸಿಗುತ್ತದೆ. ಆ ಬ್ಯಾಟರಿಯನ್ನು ವಿಮಾನದ ಮೇನ್ ಪಾರ್ಟ್ ಹತ್ತಿರ ತೆಗೆದುಕೊಂಡು ಹೋಗಿ ಅದರಲ್ಲಿರುವ ಕಮ್ಯುನಿಕೇಟ್ ಡಿವೈಸ್ಗೆ ವಿದ್ಯುತ್ತನ್ನು ಒದಗಿಸಿ ಸಹಾಯಕ್ಕಾಗಿ ಯಾರಾದರನ್ನು ಕರಿಬೇಕು ಅಂತ ಅಂದುಕೊಳ್ಳುತ್ತಾರೆ. ಅದನ್ನು ಕನೆಕ್ಟ್ ಮಾಡಿ ಆನ್ ಮಾಡಲು ಸ್ಟಾರ್ಟ್ ಮಾಡುತ್ತಾರೆ. ಆದರೆ ಅವರು ಎಷ್ಟೇ ಪ್ರಯತ್ನಿಸಿದರೂ ಆ ಡಿವೈಸ್ ಆನ್ ಆಗಲ್ಲ.
ಈ ರೀತಿ ಕೆಲವು ದಿನಗಳವರೆಗೂ ಪ್ರಯತ್ನಿಸಿದರೂ ಕೂಡ ಸಾಧ್ಯವಾಗಿರಲಿಲ್ಲ. ಹೀಗೆ ಇದ್ದಾಗ ಸರಿಯಾಗಿ ಐವತ್ತೊಂಬತ್ತು ದಿನಗಳ ನಂತರ, ಅಂದರೆ ಸಾವಿರದ ಒಂಬೈನೂರ ಐವತ್ತೆರಡು ಡಿಸೆಂಬರ್ ಹನ್ನೊಂದರಂದು ಮತ್ತೆ ಹಿಮ ಅವರ ಮೇಲೆ ಅವರು ಇರೋ ಕಡೆ ಬಂದು ಬೀಳುತ್ತೆ. ಮತ್ತೆ ಮೂರು ಜನ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಾರೆ. ಈಗ ಕೇವಲ ಹದಿನಾರು ಜನ ಮಾತ್ರವೇ ಜೀವಂತವಾಗಿ ಇರುವುದು. ಆಗ ಈ ಮೂರು ಜನ ಯಾವುದೇ ರೀತಿಯ ಸಲಕರಣೆ ಇಲ್ಲದೆ ಪರ್ವತ ಏರಲು ಶುರು ಮಾಡುತ್ತಾರೆ. ಇವರು ಪಶ್ಚಿಮದ ಕಡೆ ಹೋದರೆ ಸಹಾಯ ಬೇಗ ಸಿಗುತ್ತೆ ಅಂತ ಯೋಚನೆಯಿಂದ ಹಾಗೆಯೇ ಮುಂದೆ ಹೋಗುತ್ತಿದ್ದಾರೆ. ಮೂರು ದಿನದಲ್ಲಿ ಆ ಪರ್ವತ ದಾಟಿಯೇ ಬಿಡುತ್ತೇವೆ ಎಂಬ ನಂಬಿಕೆಯಲ್ಲಿ ಇರುತ್ತಾರೆ. ಇದೇ ಕಾರಣಕ್ಕೆ ಕೇವಲ ಮೂರು ದಿನಗಳಾಗುವಷ್ಟು ಮಾಂಸ ತಮ್ಮ ಜೊತೆ ತೆಗೆದುಕೊಂಡು ಹೋಗಿರುತ್ತಾರೆ. ತಮ್ಮ ಹತ್ತಿರ ಇರುವ ದಾರವನ್ನು ಬಳಸಿ ಒಂದು ಸ್ಲೀಪಿಂಗ್ ಬ್ಯಾಗ್ ಮಾಡಿಕೊಳ್ಳುತ್ತಾರೆ. ಈ ರೀತಿ ಯಾವುದೇ ವಸ್ತು ಬಳಸದೆ ಪರ್ವತ ಏರುತ್ತಾ ರಾತ್ರಿ ಒಂದೇ ಸ್ಲೀಪಿಂಗ್ ಬ್ಯಾಗ್ನಲ್ಲಿ ಮಲ್ಕೊಂಡು ಚಳಿಯಿಂದ ತಮ್ಮನ್ನು ತಾವು ಕಾಪಾಡಿಕೊಳ್ಳುತ್ತಿದ್ದರು. ಈ ರೀತಿ ಪ್ರಯಾಣಿಸುತ್ತಾ ನಾಲ್ಕನೇ ದಿನ ಕೂಡ ಶುರುವಾಗುತ್ತದೆ. ಪರ್ವತದ ಶಿಖರ ಮುಟ್ಟುತ್ತಾರೆ. ಆ ಪರ್ವತದ ಶಿಖರ ಏರಿ ನೋಡಿದ ನಂತರ ಶಾಕ್ ಆಗುತ್ತಾರೆ. ಯಾಕಂದರೆ ಆ ಶಿಖರ ಏರಿದ ನಂತರ ಅರ್ಥವಾಗುತ್ತದೆ, ಇಲ್ಲಿವರೆಗೂ ತಪ್ಪಾದ ದಾರಿಯಲ್ಲಿ ಪ್ರಯಾಣಿಸಿದ್ದೇವೆ ಅಂತ. ಅವರ ಮುಂದೆ ಇಂತಹ ಪರ್ವತಗಳು ಸಾವಿರಾರು ಇದ್ದವು. ದಾರಿನೇ ಕಾಣಿಸುತ್ತಾ ಇರಲಿಲ್ಲ. ಕಡಿಮೆ ಆಹಾರ ಇರುವುದರಿಂದ ಆ ಮೂರು ಜನದಲ್ಲಿ ಒಬ್ಬರು ವಾಪಸ್ ಕ್ರಾಶ್ ಆಗಿರುವ ಜಾಗಕ್ಕೆ ಹೋಗಬೇಕೆಂದು ತೀರ್ಮಾನಿಸುತ್ತಾರೆ. ಉಳಿದ ಇಬ್ಬರು ಪ್ರಯಾಣ ಮುಂದುವರಿಸಬೇಕೆಂದು ತೀರ್ಮಾನಿಸುತ್ತಾರೆ. ಈ ರೀತಿ ಅವರ ಕೆಲವು ದಿನಗಳ ನಂತರ ಪ್ರಯಾಣಿಸಿದ ನಂತರ ಅವರಿಗೆ ಒಂದು ನದಿ ಕಾಣಿಸಿಕೊಳ್ಳುತ್ತೆ. ಇದರಿಂದ ಅವರು ಆ ನದಿಯ ಪ್ರವಾಹವನ್ನು ಅನುಸರಿಸುತ್ತಾ ಮುಂದೆ ಹೋಗುತ್ತಾರೆ. ಈ ರೀತಿ ಅವರು ಒಂಬತ್ತು ದಿನಗಳವರೆಗೂ ಪ್ರಯಾಣಿಸಿದಾಗ ಡಿಸೆಂಬರ್ ಇಪ್ಪತ್ತರಂದು ಆ ನದಿಯ ಇನ್ನೊಂದು ದಡದಲ್ಲಿ ಮೂರು ಜನ ವ್ಯಕ್ತಿಗಳು ಕಾಣಿಸಿಕೊಳ್ಳುತ್ತಾರೆ. ಇವರು ತುಂಬಾ ಸುಸ್ತಾಗಿರುತ್ತಾರೆ. ಒಂಬತ್ತು ದಿನಗಳ ಪ್ರಯಾಣದಲ್ಲಿ ಅವರು ಅರವತ್ತೊಂದು ಕಿಲೋಮೀಟರ್ ದೂರ ನಡೆದಿರುತ್ತಾರೆ. ಸಹಾಯಕ್ಕಾಗಿ ಗಟ್ಟಿ ಗಟ್ಟಿಯಾಗಿ ಕಿರುಚಲು ಸ್ಟಾರ್ಟ್ ಮಾಡುತ್ತಾರೆ. ಆ ಮೂರು ಜನ ವ್ಯಕ್ತಿಗಳು ಕೂಡ ಟುಮಾರೋ ಟುಮಾರೋ ಅಂತ ಹೇಳಿ ಹೋಗಿಬಿಡುತ್ತಾರೆ. ಆ ದಿನ ಅವರಿಗೆ ಯಾವುದೇ ರೀತಿ ಸಹಾಯ ಸಿಗುವುದಿಲ್ಲ. ಆದರೆ ಮರುದಿನ ಆ ಗ್ರಾಮದ ಒಬ್ಬ ವ್ಯಕ್ತಿ ತಿರುಗಿ ಮತ್ತೆ ಅವರ ಹತ್ತಿರ ಬರುತ್ತಾನೆ. ಒಂದು ಕಲ್ಲಿಗೆ ಪೇಪರ್ ಪೆನ್ನನ್ನು ಕಟ್ಟಿ ಆ ಇಬ್ಬರು ಹತ್ತಿರ ಎಸೆಯುತ್ತಾನೆ. ಆ ಇಬ್ಬರು ಕೂಡ ಅವರ ಜೊತೆ ನಡೆದಿರುವ ಘಟನೆಯನ್ನು ಬರೆದು ಆ ವ್ಯಕ್ತಿಗಳ ಕಡೆ ಎಸೆಯುತ್ತಾರೆ. ಇದರಿಂದ ಆ ವ್ಯಕ್ತಿಗೆ ಅರ್ಥವಾಗುತ್ತದೆ, ಅವನಿಗೆ ಕ್ರಶ್ ಆಗಿರುವ ವಿಷಯ ಗೊತ್ತಿತ್ತು. ಆ ವ್ಯಕ್ತಿ ಸಾಧ್ಯವಾದಷ್ಟು ವೇಗದಿಂದ ಹೋಗಿ ಪೊಲೀಸರಿಗೆ ವಿಷಯ ತಿಳಿಸುತ್ತಾನೆ. ಆಗ ಚಿಲ್ಲಿಯಿಂದ ಏರ್ಫೋರ್ಸ್ ಬರುತ್ತೆ. ಆಗ ಹೆಲಿಕಾಪ್ಟರ್ ಅಲ್ಲಿ ಹತ್ತಿಸಿಕೊಂಡು ಕ್ರಾಶ್ ಆದ ಕಡೆ ಹೋಗುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡು ಡಿಸೆಂಬರ್ ಇಪ್ಪತ್ತೆರಡರಂದು ಕ್ರಾಶ್ ಆಗಿ ಎಪ್ಪತ್ತೆರಡು ದಿನಗಳ ನಂತರ ಜೀವಂತವಾಗಿರನ್ನು ಕಾಪಾಡುತ್ತಾರೆ. ಅವರು ಜೀವಂತವಾಗಿದ್ದರೂ ಕೂಡ ಅವರ ಮುಂದಿನ ಜೀವನ ತುಂಬ ಕಷ್ಟವಾಗಿತ್ತು. ಆ ಪ್ಯಾಸೆಂಜರ್ಗಳಲ್ಲಿ ನಲವತ್ತೈದು ಜನರಲ್ಲಿ ಕೇವಲ ಹದಿನಾರು ಜನ ಉಳಿದಿದ್ದರು.